Hello friends, welcome to my YouTube channel. ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಜಾಬ್ ಬಗ್ಗೆ ನಾನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಜಾಬ್ ಬಂದುಬಿಟ್ಟು work from home. Work from home ಇದರಲ್ಲಿ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ಇನ್ನೂ ನನ್ನ ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ಸೊ ನಾನು ಬಿಡೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ಅದನ್ನು ವಾಚ್ ಮಾಡ್ಬೋದು. ಸೊ ಇವತ್ತು ಬಂದುಬಿಟ್ಟು ನಾನು ವರ್ಕ್ ಫ್ರಮ್ ಹೋಮ್ ನಿಮಗೆ ಹೇಳ್ತಾ ಇದ್ದೀನಿ. ಸೊ ವರ್ಕ್ ಫ್ರಮ್ ಹೋಮಲ್ಲಿ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ನಾನಿವತ್ತು ಹೇಳ್ತಾ ಇದ್ದೀನಿ. 10th, ಆಮೇಲೆ ಸೆಕೆಂಡ್ PU, ಆಮೇಲೆ ಏನೇ diploma, ITI, BA, B.Ed. So ಯಾರೆಲ್ಲ ಮಾಡಿದ್ದೀರೋ, ಸೊ ಅವರೆಲ್ಲ ಕೂಡ ಇದರಲ್ಲಿ ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೋದು. ಜಾಬಲ್ಲಿ ನೀವು ಅಪ್ಲೈನ ಮಾಡ್ಬೋದು. ಹೇಗೆ ಮಾಡೋದು, ಇದರಲ್ಲಿ ಈ ಮಂತ್ಲಿ ಸ್ಯಾಲ್ರಿ ಎಷ್ಟಿರುತ್ತೆ, ಎಷ್ಟು ಅವರ್ ಮಾಡಬೇಕು, ಇದು ಪಾರ್ಟ್ ಟೈಮಾ ಫುಲ್ ಟೈಮಾ ಅಂತ ನೀವು ಕೇಳ್ಬೋದು. ಇದು ಪಾರ್ಟ್ ಟೈಮ್ ವರ್ಕ್ ಮತ್ತು ನಿಮಗೆ ಫ್ರೀ ಟೈಮಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ನಾನು ನಿಮಗೆ ಫುಲ್ ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿ ಮಾಡಬೇಕು ಜಾಬ್ನ, ಇದನ್ನು ನಾವು ಹೇಗೆ ಮಾಡೋದು. ವರ್ಕ್ ಫ್ರಮ್ ಅಂದರೆ ಅವ್ರು ನಮಗೆ ಪ್ಯಾಕ್ ಏನಾದರೂ ಕೊಡ್ತಾರ, ನಾವು ಪ್ಯಾಕಿಂಗ್ ಜಾಬಾ ಅಂತ ನೀವು ಕೇಳ್ಬೋದು. ಇದು ಪ್ಯಾಕಿಂಗ್ ಜಾಬ್ ಅಲ್ಲ, ನೀವು ಮೊಬೈಲಲ್ಲೇ ನೀವು ಆನ್ಲೈನ್ ಮೂಲಕ ಇದನ್ನು ಜಾಬ್ನ ಮಾಡ್ಬೋದು. ಸೊ ತುಂಬ ಈಸಿಯಾಗಿರುವಂಥ ಇದು ಒಂದು ಜಾಬ್ ಆಗಿದೆ. ಮತ್ತು ನೋಡಿ, ಸ್ಟೂಡೆಂಟ್ಸು, ಹೌಸ್ ವೈಫ್ಸು, ಸೊ ಇದನ್ನು ಯಾರು ಬೇಕಾದರೂ ಕೂಡ ಮಾಡ್ಬೋದು. ತುಂಬಾ ನಿಮಗೆ ಯೂಸ್ಫುಲ್ ಆಗಲಿ ಅಂತ ನಾನು ಈ ಜಾಬ್ನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಸೊ ನೀವು ಇದಕ್ಕೆ ಅಪ್ಲೈ ಮಾಡಿ ಜಾಬ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ತಿಳ್ಕೊತಾ ಇದ್ದೀನಿ. ಇದು ಆನ್ಲೈನಲ್ಲಿ ನೀವು ಅಪ್ಲೈನ ಮಾಡ್ಬೋದು. ಹೇಗೆ ಮಾಡೋದು ಅಂತ ನಾನು ನಿಮಗೆ ಕ್ಲಿಯರಾಗಿ ಆ್ಯಂಡ್ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವರ್ಕ್ ಫ್ರಮ್ ಹೋಮ್ ಯಾವ ರೀತಿ, ಇದು ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ನಿಮಗೆ ತುಂಬಾ ಒಳ್ಳೆ ಜಾಬ್ ಆಗಿದೆ. ಸೊ ನೀವು ಮನೇಲಿ ಇದನ್ನು ಯಾರು ಬೇಕಿದ್ರೂ ಕೂಡ ಮಾಡ್ಬೋದು. ಯಾವ ರೀತಿ ಮಾಡೋದು ಮತ್ತು ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ನೋಡಿ, ಇದನ್ನು ನೀವು ಕಾಲ್ ಮಾಡಿ ಕೇಳಬೇಕಾ ಅಂತ ನಂಬರ್ ಇರಲ್ಲ, ನಾನು ನಿಮಗೆ ಲಿಂಕ್ ಕಳಿಸಿರ್ತೀನಿ. ನೀವು ಅಪ್ಲೈ ಮಾಡಿದ ತಕ್ಷಣ, ಫಾರ್ಮ್ ಅಪ್ಲೈ ಮಾಡಿದ ತಕ್ಷಣ, ಫಿಲಪ್ ಮಾಡಿ ಅಪ್ಲೈ ಮಾಡಿದ ತಕ್ಷಣ ಅವ್ರು ನಿಮಗೆ ವಾಟ್ಸಪ್ಗೆ ಒಂದು ಲಿಂಕ್ನ ಕಳಿಸ್ತಾರೆ. ಸೊ ನಿಮಗೆ ಅವರು ವಾಟ್ಸಪ್ಪಲ್ಲಿ ಎಲ್ಲ ಡೀಟೇಲ್ನು ಕ್ಲಿಯರಾಗಿ ನಿಮಗೆ ಹೇಳ್ತಾರೆ. ನೀವು ಆ ಫಾರ್ಮ ಫಿಲಪ್ ಮಾಡಿ ಅವ್ರಿಗೆ ರಿಸ್ಯೂಮ್ ಮತ್ತು ಅದನ್ನು ನೀವು ಕಳಿಸ್ಬೇಕು. ಅವ್ರು ನಿಮಗೆ ಎಲ್ಲ ಕ್ಲಿಯರಾಗಿ ಡೀಟೇಲ್ನ ವಾಟ್ಸಪ್ಗೆ ಸೆಂಡ್ ಮಾಡ್ತಾರೆ. ಆಮೇಲೆ ನಿಮಗೆ ಯಾವ ರೀತಿ ಜಾಬ್ ಮಾಡಬೇಕು, ಹೇಗೆ ಜಾಬ್ ಮಾಡಬೇಕು ಅಂತ ನಿಮಗೆ ಅವರು ಕ್ಲಿಯರಾಗಿ ನಿಮಗೆ ಎಲ್ಲರೂ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತಾರೆ. ಸೊ ಈ ಜಾಬ್ನ ನೀವು ಅಪ್ಲೈ ಮಾಡೋದ್ರಿಂದ ಸೊ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಇದು ಮಂತ್ಲಿ ಸ್ಯಾಲ್ರಿ ಬಂದುಬಿಟ್ಟು ತುಂಬ ಚೆನ್ನಾಗಿದೆ. ನೀವು ತುಂಬ ಚೆನ್ನಾಗಿ ಅರ್ನ್ ಮಾಡ್ಬೋದು ಅಂತ ನಾನು ಈ ವಿಡಿಯೋನ ನಿಮಗೆ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಬನ್ನಿ ನೋಡೋಣ ಹೇಗಿದೆ ಮತ್ತು ಅದರ ಇನ್ಫಾರ್ಮೇಷನು ಮತ್ತು ಫಾರ್ಮ್ನ ಯಾವ ರೀತಿ ಫಿಲಪ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ.
ನೋಡಿ, ಫಸ್ಟ್ಗೆ ನಾವು ಗೂಗಲ್ನ ಓಪನ್ ಮಾಡ್ಕೋಬೇಕು. ಗೂಗಲ್ ಓಪನ್ ಮಾಡ್ಕೊಂಡಾದ್ಮೇಲೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ ಗ್ರೋ ಅಂತ ನಾವು ಫಸ್ಟ್ ಟೈಪ್ ಮಾಡಬೇಕು. Groww customer success executive ಅಂತ ನಾವಿಲ್ಲಿ ಟೆಕ್ಸ್ಟ್ನ ಹೊಡ್ಕೋಬೇಕು. ನೋಡಿ, ಇದೊಂದು ತುಂಬ ಒಳ್ಳೆ ಜಾಬ್ ಆಗಿದೆ. ಸೊ ಇದನ್ನು ಎಲ್ಲರೂ ಮಾಡಿ. ಮತ್ತು ನೋಡಿ, ಈ ರೀತಿ ಒಂದು ನಮಗೆ ಓಪನ್ ಆಗಿದೆ. ಇವಾಗ ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ವೆಬ್ಸೈಟ್ ಓಪನ್ ಆಯಿತು, ಗ್ರೋ ಅಂತ ಹೇಳಿ. ನೋಡಿ, ಇದೊಂದು ಕನ್ನಡ ಜಾಬ್ ಆಗಿದೆ, ಪರ್ಮನೆಂಟ್ ವರ್ಕ್ ಕೂಡ ಆಗಿದೆ ಇದು. ಸೊ ಜಾಬ್ ಆನ್ಲೈನಿಂದ ನಾವು ಜಾಬ್ನ ಮಾಡ್ಬೋದು. ಗ್ರೋ ಕಂಪ್ನಿ ನೋಡಿ, ತುಂಬ ಒಂದು ಫೇಮಸ್ ಆದ ಕಂಪ್ನಿ ಆಗಿದೆ ಇದು. ಸೊ ನೋಡಿ, ಇಲ್ಲಿ ಸುಮಾರು ಜನ ದುಡ್ಡನ್ನ ಇನ್ವೆಸ್ಟ್ ಮಾಡ್ತಾರೆ ಮತ್ತು ಯಾವ ರೀತಿ ಡೀಟೇಲ್ಸ್ನ ತಗೋತಾರೆ ಅಂತ ನಾನು ನಿಮಗಿಲ್ಲಿ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಇದೊಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಿದೆ. ನಿಮಗಿಲ್ಲಿ ನೋಡಿ, ಕಂಪ್ನಿ ಬಗ್ಗೆ ಯಾವುದೇ ರೀತಿಯಾದ ಡೀಟೇಲ್ಸ್ ಬೇಕಿದ್ರೂ ಅವರು ನಿಮಗಿಲ್ಲಿ ಕೊಡ್ತಾರೆ. ಸೊ ನೀವು ಅದನ್ನು ನೋಡ್ಬೋದು. ಎವ್ರಿ ಡಿಸೈನ್, ಎವ್ರಿ ಪ್ರಾಡಕ್ಟ್ ಅಂತ ಎಲ್ಲ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಯಾವ ರೀತಿ ಮಾಡಬೇಕು, ಕಂಪ್ನಿ ಮೂಲಕ ನೀವು ಕ್ವಶನ್ಸ್ಗಳು ಕಂಪ್ನಿ ಮೂಲಕ ನೀವು ನೋಡಿ, ಯಾವುದೇ ರೀತಿಯಾದ ಕ್ವಶನ್ಗಳಿದ್ರೂ ಕೂಡ ಅವ್ರನ್ನ ಕೇಳ್ಬೋದು ನೋಡಿ. ಸೊ ಫೈನಾನ್ಸ್ ರಿಲೇಟಿವ್ ಮತ್ತು ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ ನೋಡಿ ಅವರು. ಒಂದು ಫೈನಾನ್ಸ್ನ ರಿಲೇಟಿವ್ ಟೈಪು ಸರ್ವಿಸ್ ಕೂಡ ಪ್ರೊವೈಡ್ನ ಮಾಡ್ತಾರೆ. ಯಾರಾದರೂ ನೋಡಿ ಇನ್ವೆಸ್ಟರ್ ಇರ್ತಾರೆ, ಯಾರಾದರೂ ಇವಾಗ ಇನ್ವೆಸ್ಟರ್ ಕೂಡ ಇದ್ದೇ ಇರ್ತಾರೆ. ಸೊ ಅವರಿಗೆ ಯಾವ ರೀತಿ ನಾವು ಇನ್ವೆಸ್ಟ್ ಮಾಡಬೇಕು ಅಂತ ಇಲ್ಲಿ ಹೇಳ್ತಾರೆ. ಮತ್ತು ನೋಡಿ, ಗೈಡ್ ಕೂಡ ನಮಗೆ ಅವರು ಚೆನ್ನಾಗಿಯೇ ಮಾಡ್ತಾರೆ. ಸೊ ಈ ಕಂಪ್ನಿ ಮೂಲಕ ನೋಡಿ, ತುಂಬ ಜನ ಇನ್ವೆಸ್ಟರು ಹುಟ್ಕೊಂಡಿದ್ದಾರೆ ಮತ್ತು ತುಂಬ ಜನ ಇನ್ವೆಸ್ಟ್ ಮಾಡ್ತಾರೆ. ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅಂತ ಕೂಡ ಅವರು ಚೆನ್ನಾಗಿ ಇಲ್ಲಿ ನಿಮಗೆ ಹೇಳ್ಕೊಡ್ತಾರೆ. ನಾವು ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಕೂಡ ನಿಮ್ಗೆ ಅವರು ಸರಿಯಾಗಿ ನಿಮಗೆ ಕ್ಲಿಯರಾಗಿ ಅರ್ಥ ಮಾಡಿಸ್ತಾರೆ. ಮತ್ತು ನೆಕ್ಸ್ಟ್ ನೋಡಿ, ಮುಖ್ಯ ಎಕ್ಸ್ಪೆಕ್ಟೇಷನ್ ಇಲ್ಲಿ ಯಾರು ಮಾಡ್ತಾರೆ ಅಂತ ಹೇಳಿದ್ದಾರೆ. ಮುಖ್ಯವಾಗಿ ಎಕ್ಸ್ಪೆಕ್ಟೇಷನ್ ನೋಡಿ ಮಾಡಬೇಕು ಅಂತ ಯಾರು ಮಾಡ್ತಾರೆ ಅಂತ ಕೂಡ ಅವರು ಕೇಳಿದ್ದಾರೆ. ಇಲ್ಲಿ ನೋಡಿ, ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಅಂದರೆ customer success service, customer success service ನೋಡಿ ಈ ರೀತಿ ಇದೆ. ಯಾರಾದರೂ ಕೂಡ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಒಂದು invest call and plan tips ಈ ರೀತಿ ಅವರು ಇಲ್ಲಿ ನಿಮಗೆ ಒಂದು ಹೇಳಿರ್ತಾರೆ. ಅಂದರೆ ಕಾಲ್ ನೀವೇ ಮಾಡಬೇಕಾಗಿಲ್ಲ, ಅವರೇ ನಿಮಗೆ ಕಾಲ್ ಮಾಡ್ತಾರೆ. ನೀವು ಅವರಿಗೆ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅಂತ ಅವ್ರಿಗೆ ಟಿಪ್ಸ್ ಆಗಲಿ, ಒಂದು ಪ್ಲ್ಯಾನ್ ಆಗಲಿ, ನೀವು ಅವ್ರಿಗೆ ಎಕ್ಸ್ಪ್ಲೇನ್ನ ಅವ್ರಿಗೆ ಕ್ಲಿಯರಾಗಿ ನೀವು ಮಾಡಬೇಕು. ನೋಡಿ, ಇವಾಗ ನಾವು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಕಾಲ್ ಬರುತ್ತೆ ನಿಮಗೆ, ಯಾರಾದರೂ ಕಾಲ್ ಮಾಡ್ತಾರೆ ನಿಮಗೆ, ನಿಮ್ಮ ನಂಬರ್ಗೆ ಅವ್ರಿಗೆ ಕಾಲ್ ಮಾಡಿದಾಗ ನೀವು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಮತ್ತು ಯಾವ ರೀತಿ ಅವ್ರಿಗೆ ಇನ್ವೆಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರಿಗೆ ಕಾಲ್ ಮಾಡಿದಾಗ ಅವ್ರಿಗೆ ಪ್ಲ್ಯಾನ್ ಆಗಲಿ, ನೀವು ಟಿಪ್ಸ್ ಆಗಲಿ ಒಂದು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ ನೋಡಿ ಇಲ್ಲಿ. ಸೆಕೆಂಡ್ ಬಂದುಬಿಟ್ಟು ನೋಡಿ, ಇಲ್ಲಿ ತುಂಬ ಒಳ್ಳೆಯದೇನಂತ ಅಂತಂದರೆ ಎರಡು ನೋಡಿ ಇಲ್ಲಿ ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ, ಹೆಲ್ಪ್ಫುಲ್ ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಯಾವುದಾದ್ರೂ ಇರಲಿ, ಎರಡು ಲ್ಯಾಂಗ್ವೇಜ್ ಬರಬೇಕು ನೋಡಿ. ಕನ್ನಡ ಭಾಷೆ ಅಂದರೆ ಈ ಕನ್ನಡ ಭಾಷೆ ಮತ್ತು ಇಂಗ್ಲೀಷು, ಹಿಂದಿ, ತಮಿಳು, ತೆಲುಗು ಯಾವುದೇ ಭಾಷೆ ಬಂದರೂ ಕೂಡ ಎರಡೆರಡು ಭಾಷೆ ಬಂದರೆ ಅವ್ರಿಗೆ ಮೊದಲು ತಗೋತೀನಿ ಅಂತ ಅವರಿಲ್ಲಿ ಹೇಳಿದ್ದಾರೆ. ಸೊ ಅವ್ರಿಗೆ ಫಸ್ಟ್ ನಾವಿಲ್ಲಿ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ಪು ಅವರು ಕ್ಲಿಯರಾಗಿ ಇಲ್ಲಿ ಹೇಳಿದ್ದಾರೆ. ನೋಡಿ, ಇಲ್ಲಿ ಕ್ವಾಲಿಫಿಕೇಷನ್ ಬಂದುಬಿಟ್ಟು BCom, BBA, BBM, BA, BSc, BA, MBA, PGDM ಮತ್ತು 10th ಕೂಡ ಇದರಲ್ಲಿ ಇದೆ. 10th, second PU ಕೂಡ ಇದೆ. ನಾನು ನಿಮಗೆ ಒಂದೊಂದಾಗಿ ಹೇಳ್ಕೊತ ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಕ್ಲಿಯರಾಗಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟು ಫಾರ್ಮ್ನ ಫಿಲಪ್ ಮಾಡಿ. ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನೀವು ಓದ್ಕೋಬೇಕು, ಅದನ್ನೆಲ್ಲ ನೋಡಿಕೊಂಡು ನಿಮಗೆ ಇಷ್ಟ ಆದರೆ ನೀವು ಇದನ್ನು ಫಿಲಪ್ ಮಾಡಬೇಕು, ಓಕೆನಾ? ಸೊ ನೋಡಿ, ಇವಾಗ ಎಷ್ಟು 10th ಮತ್ತು ಸೆಕೆಂಡ್ PU ಮತ್ತು ಎನಿ ಗ್ರ್ಯಾಜುಯೇಟ್ಸ್ ಅಂತ ಕೇಳಿದ್ದಾರೆ. ಇಲ್ಲಿ ಎಷ್ಟು ನಿಮ್ಮದು ಮಿನಿಮಮ್ಮು ಪರ್ಸಂಟೇಜ್ ಆಗಿರಬೇಕು ಅಂದರೆ 50% ಮೇಲೆ ಆಗಿರಬೇಕು ಅಂತ ಅವರು ಇಲ್ಲಿ ಹೇಳಿದ್ದಾರೆ. ಸೊ ನೀವು 50% ಮೇಲೆ ನೀವು ಪರ್ಸಂಟೇಜ್ನ ಮಾಡಿರಬೇಕು ಅಂತ ಅವರು ಹೇಳಿದ್ದಾರೆ. ನೋಡಿ, ಇನ್ನೂ ನೀವು ಎಜುಕೇಷನ್ನ ಕಲಿತಾ ಇದ್ದರೂ ಕೂಡ ನೀವು ಕಲಿತಾನೆ ಜಾಬ್ ಮಾಡ್ಬೋದು ಅಂತ ಅವರಿಲ್ಲಿ ನಿಮಗೆ ಹೇಳಿದ್ದಾರೆ. ನೋಡಿ, ಇವಾಗ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ನಾನು ನಿಮಗಿಲ್ಲಿ ತೋರಿಸ್ತೀನಿ. ಅಪ್ಲೈ ನಾವು ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಫಾರ್ಮ್ ಒಂದು ಓಪನ್ ಆಗುತ್ತೆ. ನೋಡಿ, ಯಾವ ರೀತಿ ಫಿಲಪ್ ಮಾಡಬೇಕು ಅಂತ ನಾನು ನಿಮಗಿಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ರಿಸ್ಯೂಮ್ ಅಂತ ಹೇಳಿದ್ದಾರೆ, CV resume. ಅದು ಅಪ್ಲೋಡ್ ಇನ್ ಅದರ್ DOC ಮತ್ತು DOSX ಅಂತ ಹೇಳಿದ್ದಾರೆ, ಆರ್ PDF file format ಅಂತ ಇಲ್ಲಿ ಹೇಳಿದ್ದಾರೆ. ಫೈಲ್ ಸೈಜ್ ಬಂದುಬಿಟ್ಟು ನೋಡಿ, not more than 1 MB ಅಂತ ಹೇಳಿದ್ದಾರೆ. ಇಲ್ಲಿ ಫಸ್ಟ್ ನೇಮ್ ಹಾಕಿ, ಆಮೇಲೆ ಲಾಸ್ಟ್ ನೇಮ್ ಹಾಕಿ, ಆಮೇಲೆ ಇಮೇಲ್ ಅಡ್ರೆಸ್ನ ಹಾಕಿ ಮತ್ತು ನಿಮ್ಮ ಮೊಬೈಲ್ ನಂಬರ್ನ ಹಾಕಿ. ನೀವು ಅವರಿಗೆ ಯಾವುದೇ ರೀತಿಯಾದ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ, ಅವರೇ ನಿಮಗೆ ಕಾಲ್ನ ಮಾಡಿ ವಾಟ್ಸಪ್ಗೆ ಎಲ್ಲ ಹೇಳ್ತಾರೆ. ನೋಡಿ, ಇವಾಗ CTC ಡೀಟೇಲ್ಸ್ನ ಕೇಳಿದ್ದಾರೆ, ನೀವು ಎಸ್ ಅಂತ ಹಾಕಿ. ಆಮೇಲೆ ಫಿಕ್ಸ್ಡ್ CT ಅಂತ ಕೇಳಿದ್ದಾರೆ, ಅದನ್ನು ಹಾಕಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಹಾಕಿಬಿಟ್ಟು CTCದ ಹಾಕಿ ನೀವು ಸಬ್ಮಿಟ್ ಅಂತ ಮಾಡಿದರೆ ನಿಮಗಿಲ್ಲಿ ಫಾರ್ಮ್ ಫಿಲಪ್ ಆಗಿ ಅವ್ರಿಗೆ ಹೋಗುತ್ತೆ. ನೀವು ಕಳಿಸಿರೋ ಒಂದು ಲಿಂಕ್ ಅವ್ರಿಗೆ ಹೋಗುತ್ತೆ. ಅವ್ರು ನಿಮಗೆ ಏನು ಅನ್ನೋದು ನೋಡಿ ವಾಟ್ಸಪ್ಪಲ್ಲಿ ನಿಮಗೆ ಅವ್ರು ಕಳಿಸ್ತಾರೆ. ಅವ್ರು ಕಳಿಸಿದಾದ್ಮೇಲೆ ನೀವು ಡೀಟೇಲಾಗಿ ನೋಡ್ಬೋದು ನೋಡಿ.
ನೋಡಿ, ಇವಾಗ ನೀವು ಎಲ್ಲ ಅಪ್ಲಿಕೇಶನ್ ಎಲ್ಲ ನೋಡಾಯಿತು. ಮತ್ತು ಅಪ್ಲಿಕೇಶನ್ ಫಾರ್ಮ್ನ ನಿಮಗೆ ಫಿಲಪ್ ಮಾಡಬೇಕು ಅಂತ ಅನ್ಸಿದ್ರೆ ನೀವು ಫಿಲಪ್ ಕೂಡ ಮಾಡ್ಬೋದು. 10th ಇದರಲ್ಲಿ ಎಲ್ಲ ನಿಮಗೆ ಹೇಳಿದ್ದೀನಿ ಯಾರ್ಯಾರೆಲ್ಲ ನೀವು ಮಾಡ್ಬೋದು ಅಂತ. ತುಂಬಾ ಈಸಿಯಾಗಿದೆ ಅಂತ ಇದೊಂದು ಜಾಬು.
ನೋಡ್ಬೋದು.
ಆಮೇಲೆ ಮನೇಲೇ ಕುತ್ಕೊಂಡು ಮಾಡುವಂಥ ಜಾಬ್ ಆಗಿದೆ. ಸೊ ನೀವು ಇದನ್ನು ಮನೇಲಿ ಕುತ್ಕೊಂಡು ಅರ್ನ ಮಾಡ್ಬೋದು. ಮಂತ್ಲಿ ಇಷ್ಟಂತ ನೀವು ಅಮೌಂಟ್ನ ಅರ್ನ ಮಾಡ್ಬೋದು. ಸೊ ಹಾಗಾಗಿ ಈ ಜಾಬ್ ನಿಮಗೆ ತುಂಬ ಒಳ್ಳೆ ಜಾಬ್ ಅಂತ ನಾನು ನಿಮಗೆ ಇದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಗೆ ಹೇಗೆ ಅನಿಸುತ್ತೆ, ಇದು ಚೆನ್ನಾಗಿದೆಯಾ ಇಲ್ವಾ ಅಂತ ನೀವು ಅದನ್ನು ಯೋಚನೆ ಮಾಡಿ. ನಿಮಗೆ ಇಷ್ಟ ಇದ್ದರೆ ನೀವು ಇದನ್ನು ಅಪ್ಲೈನ ಮಾಡ್ಬೋದು, ಇಲ್ಲ ಅಂತಂದರೆ ಮತ್ತೆ ಬೇರೆ ಜಾಬ್ನ ನೀವು ಇದನ್ನ ಮಾಡ್ಬೋದು. ನೋಡಿ, ಇದು ಒಂದು 2-3 ಡೇಸ್ ಅಷ್ಟೇ ಇದೆ. ಸೊ ಬೇಗ ಬೇಗ ಅಪ್ಲೈ ಮಾಡಿ, ಆಮೇಲೆ ನಿಮಗೆ ಜಾಬ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬಾ ಒಳ್ಳೆ ಜಾಬು, ತುಂಬ ಅಂದರೆ ತುಂಬಾ ಒಳ್ಳೆ ಜಾಬ್ ಆಗಿದೆ. ನೋಡಿ, ಮನೇಲಿ ಕುತ್ಕೊಂಡು ಆನ್ಲೈನ್ ಜಾಬ್ ಅಂದರೆ ಎಷ್ಟೊಂದು ಯೂಸ್ಫುಲ್ ಆಗುತ್ತೆ. ಈ ಕಡೆ ಕೆಲಸನೂ ಆಗುತ್ತೆ. 1-2-3 ಅವರ್ಸ್ ನಾವು ಈ ಜಾಬ್ನ ಮಾಡ್ಬೋದು ಅಲ್ವಾ? ಸೊ ಹಾಗಾಗಿ ನಾನು ಈ ಜಾಬ್ನ ನಿಮಗೆ ಹೇಳ್ತಾ ಇದ್ದೀನಿ. ತುಂಬಾ ಒಳ್ಳೆ ಜಾಬ್ ಆಗಿದೆ. ಸೊ ಯಾರೆಲ್ಲ 10th ಆಗಿದೆಯೋ, 10th ಆಗಿ ಮನೆಯವ್ರು ಇರೋರು, ಆಮೇಲೆ ಎಜುಕೇಷನ್ನ ಕಂಟಿನ್ಯೂ ಮಾಡಿರೋರು ಕೂಡ ಇದನ್ನು ಮಾಡ್ಬೋದು, ಸ್ಟೂಡೆಂಟ್ಸ್ ಕೂಡ. ಹಾಗಾಗಿ ಈ ಜಾಬ್ ತುಂಬ ಚೆನ್ನಾಗಿದೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ನಿಮ್ಗೆ ಹೇಗೆ ಅನ್ಸುತ್ತೋ ನೀವು ಹಾಗೆ ಮಾಡಿ ಅಂತ ಹೇಳ್ತಾ, ಸೊ ಇನ್ವೆಸ್ಟರ್ನ ಯಾವ ರೀತಿ ನಾವು ಇದರಲ್ಲಿ ಒಂದು ಅವ್ರಿಗೆ ಹೇಗೆ ಮಾಡಬೇಕು, ನಾವು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು ನಾವು ಇದರಲ್ಲಿ ತಿಳಿಸ್ಕೊಡೋದಾಗಿದೆ. ಸೊ ಹೇಗೆ ಅಂತ ನೀವು ಅದನ್ನು ವಿಡಿಯೋ ಎಲ್ಲ ಕ್ಲಿಯರಾಗಿ ನೋಡಿದ್ದೀರಾ. ನೋಡಿದಾದ್ಮೇಲೆ ನೋಡಿ, ಅದನ್ನು ಫಾರ್ಮ್ ಫಿಲಪ್ ಮಾಡಿ ಅವ್ರು ನಿಮಗೆ ಎಲ್ಲ ಡೀಟೇಲ್ ವಾಟ್ಸಪ್ಗೆ ಕಳಿಸ್ತಾರೆ. ನೀವು ಫಾರ್ಮ್ ಫಿಲಪ್ ಮಾಡಿ ಕಳಿಸಿದಾದ್ಮೇಲೆ ನಿಮ್ಗೆ ಒಂದು ಲಿಂಕ್ ಬರುತ್ತೆ, ನೀವು ಅದ್ರ ಮುಖಾಂತರ ಜಾಬ್ನ ಕಂಟಿನ್ಯೂ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ವಿಡಿಯೋನ ನೋಡ್ಬೋದು, ಓಕೆನಾ? ಸೊ ಒಳ್ಳೊಳ್ಳೆ ಜಾಬನ್ನು ನಿಮ್ಮ ಮುಂದೆ ತೊಗೊಂಡು ನಾನು ಬರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.